ಹಾಯ್ ಹಲೋ ನಮಸ್ಕಾರ, Indu Mane vlogs YouTube ಚಾನಲ್ಗೆ ನಿಮ್ಮೆಲ್ರಿಗೂ ಪ್ರೀತಿಯ ಸ್ವಾಗತ. ಹೇಗಿದ್ದೀರಿ ಎಲ್ಲರೂ? ನೀವೆಲ್ಲರೂ ಚೆನ್ನಾಗಿದ್ದೀರಂತ ಭಾವಿಸ್ತಾ ಇವತ್ತಿನ ವಿಡಿಯೋ ಅಂದರೆ ನೀವೇನು ನೋಡ್ತಾ ಇದ್ದೀರಲ್ಲ, ಇದು ಶುಕ್ರವಾರ. ಶುಕ್ರವಾರ ದಿನ ಅಮಾವಾಸ್ಯೆ ದಿನ ನಾನು ಮಕ್ಕಳಿಗೆ ಸ್ಕೂಲಿಗೆ ರಜೆ ಹಾಕಿಸ್ಬಿಟ್ಟು ನಾನು ಶಿವನ ದೇವಸ್ಥಾನಕ್ಕೆ ಅಂದರೆ ಮಂಗಳೂರಿನಲ್ಲಿ ಇರ್ತಕ್ಕಂಥ ಸುರತ್ಕಲ್ನಲ್ಲಿ ಇಡ್ಡೆ ದೇವಸ್ಥಾನಕ್ಕೆ ಬಂದಿರತಕ್ಕಂಥದ್ದು. ಇಲ್ಲಿ ನಾನು ಶುಕ್ರವಾರ ದಿನ ಅಮಾವಾಸ್ಯೆ ಆದ ಕಾರಣ ಮಕ್ಕಳಿಗೆ ಸ್ಕೂಲಿಗೆ ರಜೆ ಹಾಕಿಸಿದ್ದೇನೆ. ಯಾಕೆ ನಾನು ಸ್ಕೂಲಿಗೆ ರಜೆ ಹಾಕಿಸಿದ್ದೆ ಅನ್ನುವಂಥದ್ದು ಇವತ್ತಿನ ವಿಡಿಯೋದಲ್ಲಿ ಟಾಪಿಕ್ ಆಗಿ ತೆಗೆದುಕೊಂಡಿದ್ದೇನೆ. ಈ ಅಮಾವಾಸ್ಯೆ ದಿನ ಮಕ್ಕಳು ಕಿರಿಚಿಕೊಳ್ಳುವಂಥದ್ದು, ಮಕ್ಕಳಿಗೆ ಒಂದು ನೆಗೆಟಿವ್ಸ್ ಆಗುವಂಥದ್ದು, ಮಕ್ಕಳಿಗೆ ಅಂತಲ್ಲ ಅಮಾವಾಸ್ಯೆ ದೊಡ್ಡವರಿಗೂ ಕೂಡ ಎಫೆಕ್ಟ್ ಕೊಡುವಂಥದ್ದು. ಅದು ಹೇಗೆ ನಾನೇಗೆ ನನ್ನ ಅನುಭವದ ಪ್ರಕಾರ ನಾನೇಗೆ ನಮ್ಮ ಮಕ್ಕಳಿಗೆ ಆದಾಗ ನಾನು ಹೇಗೆ ಸಾಲ್ವ್ ಮಾಡ್ಕೊಳ್ತೇನೆ ಅನ್ನುವಂಥದ್ದೇ ಇವತ್ತಿನ ವಿಡಿಯೋ. ನಿಮ್ಮೆಲ್ರಿಗೂ ಉಪಯೋಗ ಆಗ್ಬೋದು ಅನ್ನುವಂಥದ್ದು ನನ್ನ ಭಾವನೆ. ಹಾಗೆಯೇ ಇವತ್ತಿನ ವಿಡಿಯೋ ತುಂಬ ಶಾರ್ಟ್ ವಿಡಿಯೋ, ಸ್ಕಿಪ್ ಮಾಡದೆ ನೋಡಿ, ಹಾಗೆಯೇ ಸಹಕರಿಸಿ. ಯಾಕೆಂದರೆ ವಾರಕ್ಕೆ ಒಂದು ಎರಡು ಎರಡು ವಿಡಿಯೋನ ಅಪ್ಲೋಡ್ ಮಾಡುವಂಥದ್ದು, ಪ್ಲೀಸ್ ಸಹಕರಿಸಿ ಅಂತ ಹೇಳ್ತಾ ವಿಡಿಯೋನ ಶುರು ಮಾಡೋಣ. ನೀವೇನು ನೋಡ್ತಾ ಇದ್ದೀರಲ್ಲ, ನಾನು ದೇವಸ್ಥಾನಕ್ಕೆ ಒಳಗಡೆ ಬಂದಿದ್ದೇನೆ. ಇಲ್ಲಿ ಅರಳಿ ಮರ. ನಾವು ಇಲ್ಲಿ ದೇವಸ್ಥಾನಕ್ಕೆ ಮೊದಲು ಬಂದ ತಕ್ಷಣ ಬರುವಂಥದ್ದು ಅರಳಿ ಮರ ಸುತ್ತುವಂಥದ್ದು. ನಿಮ್ಮೆಲ್ರಿಗೂ ಗೊತ್ತಿರುವಂಥದ್ದು ಅರಳಿ ಮರ ಎಷ್ಟು ಶ್ರೇಷ್ಠ ಅನ್ನುವಂಥದ್ದು. ಈಗ ಅರಳಿ ಮರದ ಹತ್ರ ನಮಗೆ ಸುತ್ತಲಿಕ್ಕೆ ಅವಕಾಶ ಇಲ್ಲ. ಯಾಕೆ ಹೇಳಿದರೆ, ಈ ಮೊದಲೆಲ್ಲ ನಮಗೆ ಹೇಳ್ತಾಯಿದ್ರು ಅರಳಿ ಮರದ ಹತ್ರ ಮಕ್ಕಳಾಗದಿದ್ದವರಿಗೆ ಮಕ್ಕಳಾಗುವಂಥ ಒಂದು ಸಂಭವ ಇದೆ ಅನ್ನುವಂಥದ್ದು. ಅರಳಿ ಮರದಲ್ಲಿ ಅಷ್ಟು ಶಕ್ತಿ ಇತ್ತು. ಅಂದರೆ ಬ್ರಾಹ್ಮಿ ಮುಹೂರ್ತದಲ್ಲಿ ಶನಿವಾರ ದಿನ, ಪ್ರತಿ ಶನಿವಾರ ದಿನ ಬ್ರಾಹ್ಮಿ ಮುಹೂರ್ತದಲ್ಲಿ ಬಂದು ಸುತ್ತಿದಾಗ, ಪೂಜೆ ಮಾಡಿದಾಗ ಅದರಲ್ಲಿ ಒಂದು ಮಕ್ಕಳಾಗುವ ಸಾಧ್ಯತೆ, ಮಕ್ಕಳಾಗದಿರುವವರಿಗೆ ತುಂಬಾ ಸಾಧ್ಯತೆ ಇದೆ ಅಂತ ಹೇಳ್ತಾಯಿದ್ರು. ಆದರೆ ಈಗ ಬರ್ತಾ ಬರ್ತಾ ಏನಾಗಿದೆ ಅಂತ ಹೇಳಿದರೆ, ಅರಳಿ ಮರದ ಹತ್ರ ಸುತ್ತಲಿಕ್ಕೆ ಅವಕಾಶ ನಮಗೆ ಇಲ್ಲ. ನಮಗೆ ಅಂತಲ್ಲ, ಕೆಲವೊಂದು ಕಡೆಯಲ್ಲಿ ಕೊಡ್ತಾ ಇಲ್ಲ. ಯಾಕೆ ಹೇಳಿದರೆ ಈಗ ಯೂಟ್ಯೂಬ್ ಚಾನಲ್ ಆಗಿರ್ಬೋದು ಅಥವಾ ಶಾರ್ಟ್ಸ್, ಕೆಲವರು ಕ್ಯಾಮರಾ ಮುಂದೆ ಕ್ಯಾಮರಾ ಇಟ್ಕೊಂಡು ಫೋಟೋಸ್ ತೆಗೆಯೋ ಕಾರಣಕ್ಕೋಸ್ಕರ, ಹಾಗೆಯೇ ಕೆಲವರು ಬಂದು ಪೂಜೆ ಪುರಸ್ಕಾರ ಮಾಡ್ತಾರೆ. ಅರಳಿ ಮರದ ಹತ್ರ ಪರ್ಮಿಷನ್ ಇಲ್ಲದೆ ಕುಂಕುಮ ಇಡುವಂಥದ್ದು, ಲಿಂಬು ಇಡುವಂಥದ್ದು, ಫೋಟೋಸ್ ತಂದು ಹಳತ್ತು ಫೋಟೋಸ್ ತಂದು ಹಾಕುವಂಥದ್ದು ಅವನ್ನೆಲ್ಲ ಒಂದು ಮಾಡ್ತಾರೆ. ಸೊ ಹಾಗಾಗಿ ಈಗ ಏನು ಮಾಡಿದರೆ ಅರಳಿ ಮರ ಸುತ್ತಲಿಕ್ಕೆ ಇಲ್ಲ. ಅಲ್ಲಿ ಒಂದು ಚಾರ್ ಹಾಕಿದರೆ ಏನೇ ಇದ್ರೂ ಕೂಡ ಕೆಳಗಡೆ ಡೌನಲ್ಲಿ ದೂರದಲ್ಲಿ ಏನಿಂತು ಸುತ್ತುವಂಥದ್ದು. ಹಾಗೆ ನಾನು ಒಂದಿಷ್ಟು ದಿನ ಬಂದಾಗಲೂ ಕೂಡ ನೋಡಿದ್ದೆ, ಕೆಲವರು ಒಂದು ಪೂಜೆ ಮಾಡುವಂಥದ್ದು, ದಾರ ಸುತ್ತಬಿಟ್ಟು ಕೆಲವರು ಜ್ಯೋತಿಷ್ಯರಲ್ಲಿ ಹೋಗ್ತಾರೆ, ಹೀಗೆ ಮಾಡಿ ಅರಳಿ ಮರ ನಿಮ್ಮ ಹತ್ರ ದೇವಸ್ಥಾನದಲ್ಲಿದ್ದರೆ ಅರಳಿ ಮರದ ಹತ್ರ ಪೂಜೆ ಮಾಡಿ ಅಂತ. ಅದು ಕೆಲವೊಂದು ತುಂಬಾ ಎಲ್ಲ ದೇವಸ್ಥಾನದಲ್ಲಿ ಅದನ್ನು ಒಪ್ಪಿಕೊಳ್ಳೋದಿಲ್ಲ. ಸೊ ಅಲ್ಲಿಯ ಪದಾಧಿಕಾರಿಗಳು ಯೋಚನೆ ಮಾಡ್ತಾರೆ, ಯಾರು ಹೇಗೆ ಮಾಡ್ತಾರೆ. ಕೆಲವೊಂದು ಅವರು ಕೂಡ ಜ್ಯೋತಿಷ್ಯರಾಗಿರೋದ್ರಿಂದ ಅದನ್ನು ಅಕ್ಸೆಪ್ಟ್ ಮಾಡೋದಿಲ್ಲ ಕೆಲವರು. ಸೊ ಹಾಗಾಗಿ ಅದನ್ನು ಈಗ ತಡೆ ಹಿಡಿದಿದ್ದಾರೆ. ಅಂದರೆ ನಮಗೂ ಕೂಡ ಹೋಗಲಿಕ್ಕೆ ಅಲ್ಲಿ ಅವಕಾಶ ಇಲ್ಲ. ಅಂದರೆ ಅರಳಿ ಮರಕ್ಕೆ ಅಷ್ಟು ಶಕ್ತಿ ಇರುವಂಥ ಅರಳಿ ಮರಕ್ಕೆ ಅದು ಯಾರ್ಯಾರೋ ಬಂದು ನಿಂತು ಪೂಜೆ ಮಾಡುವಂಥದ್ದು. ಯಾಕಂದರೆ ಅಲ್ಲಿ ನಮಗೆ ಕೈ ಮುಗಿಲಿಕ್ಕೆ ಮಾತ್ರ ಅವಕಾಶ ಅರಳಿ ಮರದ ಹತ್ರ. ಅಲ್ಲಿ ಒಂದು ನಮಗೆ ಬೇಡಲಿಕ್ಕೆ ಒಂದು ಅವಕಾಶ ಇರುವಂಥದ್ದು. ಅಲ್ಲಿ ಬಂದು ನಮಗೆ ಯಾರು ಅದು ಲೇಡೀಸಲ್ಲಿ ಲೇಡೀಸಿಗೆ ಹೆಣ್ಣು ಮಕ್ಕಳಿಗೆ ಅಲ್ಲಿ ಟಚ್ ಮಾಡಿ ಅಲ್ಲಿ ಪೂಜೆ ಮಾಡುವಂಥದ್ದು ಅವಕಾಶ ಇಲ್ಲ. ಅದರಲ್ಲಿ ಪೂಜೆ ಮಾಡ್ತಿರೋದನ್ನ ಒಂದಿಷ್ಟು ಸಮಯ ನೋಡಿದೆ. ಹಾಗಾಗಿ ಈ ಸಾರಿ ಹೋದಾಗ ನಾನು ನೋಡಿದರೆ ಕಂಪ್ಲೀಟ್ ಬ್ಯಾನ್ ಮಾಡಿದರೆ ಅಲ್ಲಿ ಯಾರು ಪದಾಧಿಕಾರಿಗಳಿದ್ದಾರೆ ಅವರು ಮಾತ್ರ ನೋಡುವಂಥದ್ದು. ಹಾಗೆಯೇ ನಾನು ಇವತ್ತಿನ ಅಮಾವಾಸ್ಯೆ ದಿನ ನಾನು ಹೇಳುವಂಥದ್ದು, ಈ ಅಮಾವಾಸ್ಯೆ ಹತ್ರ ಮಕ್ಕಳು ಕೂಗುವಂಥದ್ದು, ಕಿರುಚುವಂಥದ್ದು.
ನೆಗೆಟಿವ್ಸ್ ಬೇಗನೆ ಕೆಲವರಿಗೆ ಎಫೆಕ್ಟ್ ಆಗುವಂಥದ್ದು. ನಾನು ಮೊದಲನೇದಾಗಿ ಹೇಳಬೇಕು ಹೇಳಿದರೆ, ನಾನು ದೇವರನ್ನ ನಂಬ್ತೇನೆ, ಜಾತಕನ ನಂಬ್ತೇನೆ, ರಾಶಿ ಭವಿಷ್ಯನ ನಂಬ್ತೇನೆ ನಂಬ್ತೇನೆ ಅದು ಓವರಾಗಿ ಯಾವುದೂ ನಂಬ್ತಾ ಇರಲಿಲ್ಲ. ಯಾವಾಗ ನನ್ನ ಜೀವನದಲ್ಲಿ ಅನುಭವ ಆಯಿತು, ಆಗ ಒಂದೊಂದಾಗಿ ನಾನು ನಂಬ್ತಾ ಬಂದೆ. ಹೇಳಬೇಕು ಹೇಳಿದರೆ, ನನಗೆ ಮದುವೆ ಆಯಿತು, ನಂತರ ಮಕ್ಕಳಾದ ಮೇಲೆ ನನಗೆ ಮೊದಲನೇ ಒಂದು ಜನನ ಆದಾಗ ನಮಗೆ ಡೇಟ್ ಆಫ್ ಬರ್ತ್ ಕೊಡ್ತಾರಲ್ಲ, ಆಗ ನಾವು ಹಾಸ್ಪಿಟಲಿಗೆ ಡೇಟ್ ಆಫ್ ಬರ್ತ್ ಕೊಟ್ಟಾಗ ನಾವು ಜ್ಯೋತಿಷ್ಯರಲ್ಲಿ ಕೊಡ್ತೇವೆ. ಅಂದರೆ ಮಗುದು ಗಳಿಗೆ ಹೇಗೆ, ಹುಟ್ಟಿದ ಗಳಿಗೆ, ರಾಶಿ ನಕ್ಷತ್ರ ಯಾವುದು ಅಂತ. ಆಗ ರಾಶಿ ನಕ್ಷತ್ರ ಎಲ್ಲ ಚೆನ್ನಾಗಿದೆ, ಆದರೆ ಸಿಂಹ ರಾಶಿ ಮಗ ನಕ್ಷತ್ರ ಆ ಒಂದು ಅಮಾವಾಸ್ಯೆ ದಿನ ಸ್ವಲ್ಪ ಜಾಗ್ರತೆ ವಹಿಸ್ಕೊಳ್ಬೇಕು ಅಂತ ಹೇಳಿದರು ಮೊದಲನೆಯವನಿಗೆ. ನಂತರ ಎರಡನೆಯವನ ಜನನ ಆದಾಗಲೂ ಕೂಡ ಡೇಟ್ ಆಫ್ ಬರ್ತ್ ಪ್ರಕಾರ ನಾವು ಜಾತಕ ಅಂದರೆ ಜ್ಯೋತಿಷ್ಯರಲ್ಲಿ ಇಟ್ಟಾಗ ಅಲ್ಲಿ ಕೂಡ ಸೇಮ್ ರಾಶಿ ಬಂದದ್ದು. ಹಾಗೆ ನಕ್ಷತ್ರ ಮಾತ್ರ ಬೇರೆ, ಮಗ ನಕ್ಷತ್ರ ಉತ್ತರ ನಕ್ಷತ್ರ. ಇಲ್ಲ, ಇವನು ಎರಡನೇ ಒಂದು ಬಂದು ಚಂದ ಇದೆ, ಗಳಿಗೆ ಶುಕ್ರವಾರ ಹುಟ್ಟಿದ್ದಾನೆ, ಎಲ್ಲ ಒಳ್ಳೆಯದಿದೆ, ಅಮಾವಾಸ್ಯೆ ದಿನ ಜಾಗ್ರತೆ ಅಂತ ಹೇಳಿದರು. ಅಂದರೆ ಕೆಲವೊಂದು ರಾಶಿ ನಕ್ಷತ್ರಕ್ಕೆ ಈ ಅಮಾವಾಸ್ಯೆ ದಿನ ತುಂಬಾ ಜಾಗ್ರತೆ ತೆಗೆದುಕೊಳ್ಬೇಕಾಗ್ತದೆ ಅನ್ನುವಂಥದ್ದು ನನಗೆ ಮುಂದಿನ ದಿನಗಳಲ್ಲಿ ಗೊತ್ತಾಗಿರ್ತಕ್ಕಂಥದ್ದು. ನನ್ನ ಮಕ್ಕಳು ದೊಡ್ಡ ದೊಡ್ಡ ಆಗ್ತಾ ಬರುವಾಗ, ಅಂದರೆ one month two month three month ಆಗುವಾಗ ಮಕ್ಕಳು ಕೂಗಿದ್ದು ನಾವು ಚಿಕ್ಕವರಿರುವಾಗ ಕೂಗುವಾಗಲೆಲ್ಲ ಅಂತ ಮಕ್ಕಳು ಹಠ ಮಾಡ್ತಾರೆ ಅಂತ ಎನಿಸ್ತೇವೆ. ಆದರೆ ಇಲ್ಲ, ಕೆಲವೊಂದು ಅಮಾವಾಸ್ಯೆ ನಮಗೆ ಎಫೆಕ್ಟ್ ಕೊಡುವಂಥದ್ದು. ಅದು ಮಕ್ಕಳಿಗೆ ಮಾತ್ರ ಅಲ್ಲ, ದೊಡ್ಡವರಿಗೂ ಕೂಡ ಅದು ಎಫೆಕ್ಟ್ ಆಗ್ತದೆ. ಆದರೆ ದೊಡ್ಡವರದನ್ನು ನಾವು ಸೀರಿಯಸ್ ಆಗಿ ತೆಗೆದುಕೊಳ್ಳೋದಿಲ್ಲ. ಕೆಲವೊಂದು ತಾಯಂದಿರು ಮಕ್ಕಳು ಹಠ ಮಾಡ್ತಾರೆ ಅಂತ ಹೇಳಿ ಮಕ್ಕಳಿಗೆ ಪೆಟ್ಟು ಕೊಡ್ತಾರೆ. ನಾನು ಇವತ್ತಿನ ವಿಡಿಯೋದಲ್ಲಿ ಹೇಳೋದು ಒಂದೇ, ಮಕ್ಕಳು ಹಠ ಮಾಡ್ತಾರೆ ಹೇಳಿದರೆ ಪೆಟ್ಟು ಕೊಡಲಿಕ್ಕೆ ಹೋಗಬೇಡಿ. ಅವರಿಗೇನೋ ಒಂದು ಗಳಿಗೆನೋ, ಅವರ ಒಂದು ಟೈಮು ಅಥವಾ ಅವರ ಒಂದು ಜಾತಕನೋ ಏನೋ ಒಂದು ಪ್ರಾಬ್ಲಮ್ಸ್ ಆಗಿರ್ತದೆ. ಹೇಳ್ತಾರೆ ಕೆಲವೊಂದು ಅಮ್ಮಂದಿರು, ಯಾವತ್ತೂ ಕೂಗಲಿಲ್ಲ, ಇವತ್ತು ಎಷ್ಟು ಹಠ ಮಾಡ್ತಾನೆ ಹೇಳಿದರೆ ಅಂಥದ್ದಿದ್ರೆ ಏನೋ ಒಂದು ಪ್ರಾಬ್ಲಮ್ಸ್ ಆಗಿದೆ, ಅವರಿಗೇನೋ ಒಂದು ಇನ್ನೂ ಅಂಥ ಸಂದರ್ಭದಲ್ಲಿ ನಾವು ಶಿವನ ದೇವಸ್ಥಾನಕ್ಕೆ ಹೋಗುವುದೇ ಅದು ಒಂದು ದೊಡ್ಡ ಒಂದು ಸೊಲ್ಯೂಷನ್ ಅಂತಲೇ ಹೇಳ್ತೇನೆ. ಹಾಗೆ ನಾನು ನನ್ನ ಮಕ್ಕ ಚಿಕ್ಕವ ಇದ್ದಾನೆ, ದೊಡ್ಡವನದು ಇಬ್ಬರದು ಒಂದೇ ರಾಶಿ, ಆದರೆ ನಕ್ಷತ್ರ ಬೇರೆ, ಅದರಲ್ಲಿ ಪಾದಗಳು ಅಂತ ಕೂಡ ಬರ್ತವೆ. ಅಂತ ಸಂದರ್ಭ ಎರಡನೆಯವನು ಅಮಾವಾಸ್ಯೆ ನಾಳೆ ಅನ್ನುವಾಗ ಅಥವಾ ಇವತ್ತು ಅನ್ನುವಾಗ ತುಂಬ ರಾತ್ರಿ ಮಲಗಿದಾಗ ಕನವರಿಸ್ತಾನೆ. ನನಗೆ ಒಮ್ಮೆ ಗೊತ್ತಾಯಿತು, ಎರಡು ಎರಡನೇ ಬಾರಿ ಗೊತ್ತಾಯಿತು, ಯಾಕೆ ಇವನು ಇಷ್ಟು ದಿವಸ ಚಂದ ನಿದ್ರೆ ಮಾಡಿದವನು ಯಾಕೆ ಕೂಗ್ತಾ ಇದ್ದಾನೆ ಅಂತ ಎನಿಸಿದಾಗ ಮತ್ತೆ ನೋಡುವಾಗ ಅದು ಅಮಾವಾಸ್ಯೆ ದಿನ ಆಗಿರ್ತವೆ. ನೋಡಿ ಅವರಿಗೆ ಎಫೆಕ್ಟ್ ಹೇಗೆ ಆಗ್ತದೆ ಅಂತ. ಆ ಥರದ್ದೆಲ್ಲಾದರೂ ನಿಮ್ಮ ಮನೆಯಲ್ಲಿ ಮಕ್ಕಳೇ ಆಗಿರ್ಬೋದು, ದೊಡ್ಡವರಿಗೆ ಆದರೆ ಆದಾಗ ಮೊದಲು ನೀವು ಮಾಡುವಂಥದ್ದು ಅಮಾವಾಸ್ಯೆ ದಿನ ದೃಷ್ಟಿ ತೆಗೀರಿ. ದೃಷ್ಟಿ ಒಂದು ಬಿದ್ದಿರ್ಬೋದು ಅಥವಾ ಏನೇ ಆಗಿರ್ಬೋದು, ಸತ್ತವರದ್ದು ಏನಾದರೂ ಒಂದು ಎಫೆಕ್ಟ್ ಇರ್ಬೋದು, ಅದರ ದೃಷ್ಟಿ ತೆಗೀರಿ ಮೊದಲನೆಯದು. ಅಂದರೆ ಮೆಣಸಿನಿಂದ ತೆಗಿತಾರೆ, ಎಷ್ಟೊಂದು ಹಲವಾರು ವಿಧಾನ ವಿಧಾನಗಳಿವೆ, ಅದರಲ್ಲಿ ದೃಷ್ಟಿ ತೆಗೀರಿ. ನಂತರ ಅಮಾವಾಸ್ಯೆ ದಿನ ನೀವು ಶಿವನ ದೇವಸ್ಥಾನಕ್ಕೆ ಮಕ್ಕಳನ್ನು ಕರೆದುಕೊಂಡು ಹೋಗಲೇಬೇಕು. ರಾತ್ರಿ ಮಲಗುವ ದಿನ ಅದೇ ಪ್ರಸಾದವನ್ನು ನೀವು ಹಚ್ಚಲೇಬೇಕು. ಅಮಾವಾಸ್ಯೆ ದಿನ, ಅಮಾವಾಸ್ಯೆ ಹಿಂದಿನ ದಿನ ಅಥವಾ ಅಮಾವಾಸ್ಯೆಗೆ ಹತ್ತಿರ ಎರಡು ದಿನ ಇರುವಾಗ ಹಚ್ಚಲೇಬೇಕಾಗ್ತದೆ. ಹಾಗೆ ನದಿಯ ಹತ್ತಿರ, ಬೆಂಕಿ ಹತ್ತಿರ, ನೀರಿನ ಹತ್ರ ನೀವು ಅವರನ್ನು ಸೇಫ್ ಆಗಿರಿಸಿ, ಹಾಗೆ ಅವರನ್ನು ಒಳ್ಳೆ ರೀತಿಯಿಂದ ನೋಡ್ಕೊಳ್ಳಿ ಅನ್ನುವಂಥದ್ದೇ ಇವತ್ತಿನ ವಿಡಿಯೋ. ಹಾಗೆಯೇ ಇವತ್ತಿನ ವಿಡಿಯೋ ನಿಮ್ಮೆಲ್ಲರಿಗೂ ಉಪಯೋಗ ಆಗಿದೆ ಅಂತ ನಾನು ಭಾವಿಸ್ತೇನೆ. ಹಾಗೆಯೇ ಯಾರಿಗೆಲ್ಲ ಈ ಅಮಾವಾಸ್ಯೆ ದಿನ, ಹುಣ್ಣಿಮೆ ದಿನ ನಿಮಗೆಲ್ರಿಗೂ ಅನುಭವ ಆಗಿದೆ, ಮಕ್ಕಳಿಗೆ ಕೂಡ ಎಫೆಕ್ಟ್ ಆಗಿದೆ ಅನ್ನುವಂಥದ್ದು, ಅಥವಾ ರಾಶಿ ನಕ್ಷತ್ರ ನೀವು ನಂಬ್ತೀರಾ, ಜಾತಕ ನಂಬ್ತೀರಾ ಅನ್ನುವಂಥದ್ದು ಒಂದು ಕಮೆಂಟ್ ಮುಖಾಂತರ ಹಾಗೆಯೇ ಲೈಕ್ ಮುಖಾಂತರ ತಿಳಿಸಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೇನೆ. ಧನ್ಯವಾದ.